ಬಾಟಮ್ ವೇರ್ಸ್ ಅಂದರೆ ಮೇನ್ ಕಾನ್ಸೆಪ್ಟ್ ಯಾರು ಸ್ಟಾರ್ಟ್ ಮಾಡ್ತಾರೆ, ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡ್ತಾರೆ ಬಟ್ಟೆಯಲ್ಲಿ, ಏನು ರೆಗ್ಯುಲರ್ ಐಟಮ್ ಸ್ವಲ್ಪ ಇಡಬೇಕು. ರೆಗ್ಯುಲರ್ ಐಟಮ್ ಬೇಸಿಸಲ್ಲಿ ಏನು ಬರುತ್ತೆ, ಕುರ್ತಿ ಸೆಗ್ಮೆಂಟ್ ಬರುತ್ತೆ, ಬಾಟಮ್ ವೇರ್ಸ್ ಎಲ್ಲ ಬರ್ತವೆ. ಈ ಕಡೆ ಎಲ್ಲ ಪೂರ್ತಿ ಸಾಡಿ ಸೆಕ್ಷನ್ ಇರೋದು. ಸಾಡಿ ಸೆಕ್ಷನಲ್ಲಿ ಆ ಸೆಕ್ಷನಲ್ಲಿ ನಿಮಗೆ printed, hand work, designer pattern ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಏನೇನು ಸಾರೀಸ್ಗಳು ಇರ್ತಾರೆ ಅದು ಎಲ್ಲ ಅಲ್ಲಿ ಸಿಗ್ತವೆ. ಆ ಕ್ಯಾಟ್ಲಾಗ್ ಐಟಮ್ಗಳು ನೋಡ್ತೀರ ಅಂದರೆ ಸಿಲ್ಕ್ ಬೇಸಿಸಲ್ಲಿ ಏನೇನಿದಾವೆ ಅದರಲ್ಲಿ ಆ ಪ್ಯಾಟರ್ನ್ಸ್ ಎಲ್ಲ ಸಿಗ್ತವೆ ನಿಮಗೆ. ಬ್ರೈಡಲ್, ದುಲ್ಹನ್ ಪ್ಯಾಟರ್ನ್ ಏನೇನು ಪ್ಯಾಟರ್ನ್ಸ್ ಇರ್ತವೆ ಅದು ಎಲ್ಲ ಆ ಸೆಕ್ಷನಲ್ಲಿ ನಿಮಗೆ ಸಿಗ್ತವೆ. ನಿಮಗೆ ಬನಾರಸಿ ಕಾನ್ಸೆಪ್ಟಲ್ಲಿ ಅದು ಎಲ್ಲ ಪ್ಯಾಟರ್ನ್ಸ್ಗಳು ಈ ಕಡೆ ಎಲ್ಲ ನಿಮಗೆ ಸಿಗ್ತವೆ. ನೆಕ್ಸ್ಟ್ ಸೆಕ್ಷನ್ಗಳು ನೋಡ್ತೀರಾ ಅಂದರೆ ನೈಟೀಸ್ ಎಲ್ಲ ಸೆಕ್ಷನ್ ಇದ್ದಾವೆ. ಅದರಲ್ಲಿ ಪ್ಯೂರ್ ಕಾಟನ್ ಬೇಸ್, ಪ್ರೀಮಿಯಂ ಏನೇನು ಆರ್ಟಿಕಲ್ಗಳು ಬೇಕಾಗಿದೆ ಕಾಟನ್ ಬೇಸ್ ಮೇಲೆ ಅದು ನೈಟೀಸಲ್ಲಿ own manufacturing alpine fabric with Ajit Zone logo ಜೊತೆಗೆ ಸೈಜಸ್ ವೈಸ್ ಕಲರ್ ಚಾರ್ಟ್ 4 4 12 12 ಏನೇನು ಕಲರ್ ಚಾರ್ಟ್ಸ್ ನಿಮಗೆ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾರಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಯಾವ ಕಂಪ್ನಿ ಬಗ್ಗೆ ಮಾತಾಡ್ತಾ ಇದ್ದೀನಿ ನಿಮಗೆ ಗೊತ್ತಾ? Ajit Zone Shri Sawaria silk and mills. ವುಮನ್ಸಲ್ಲಿ number 1 factory. ವುಮನ್ಸಲ್ಲಿ 12 item ಒಂದೇ ಫ್ಯಾಕ್ಟ್ರಿಯಲ್ಲಿ ಒಂದೇ ಜಾಗ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋವ್ರ ಕಂಪ್ನಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ರೆಗ್ಯುಲರ್ ವೀಡಿಯೋ ತೊಗೊಂಡು ಬರ್ತಾ ಇದ್ದೀನಿ, ಕೌಂಟರ್ ವೈಸ್, ಸೆಕ್ಷನ್ ವೈಸ್. ಇವತ್ತು ಓವರ್ ಆಲ್ ವ್ಯೂಸ್ ಜೊತೆಗೆ ನಿಮಗೆ ಏನೇನು ಕಾನ್ಸೆಪ್ಟ್ ಬೇಕಾಗಿದೆ, ಏನೇನು ಪ್ಯಾಟರ್ನ್ಸ್ ಎಲ್ಲ ಸಿಗ್ತಾವೆ, ಅಜಿತ್ ಝೋನ್ದು ಕಾನ್ಸೆಪ್ಟ್ ಹೆಂಗಿರುತ್ತೆ, ಪ್ರೊಸೆಸ್ ಹೆಂಗಿರುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಕಂಪ್ನಿಯಲ್ಲಿ ಪರ್ಚೇಸ್ ಜನ 100-150 ಜನ ಪರ್ಚೇಸ್ ಮಾಡೋಕ್ಕೆ ಬರ್ತಾರೆ. ಬಟ್ ಕಂಪ್ನಿ ಏನೇನು ಫೆಸಿಲಿಟಿ ಕೊಡ್ತಾ ಇದ್ದಾರೆ ನಿಮಗೆ, ಹೆಂಗೆ ಪ್ರೊಸೆಸ್ ಇರುತ್ತೆ, ಯಾರು ಅಜಿತ್ ಝೋನ್ ಅಲ್ಲಿ ಜಾಯಿನ್ ಆಗಿಬಿಟ್ಟು ಬಿಸ್ನೆಸ್ ಹೆಂಗೆ ಡೆವಲಪ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡೋಣ. ನಾನು ಈಗ ಸ್ಟಾರ್ಟಿಂಗ್ ಮಾಡೋಣ. ಅದು ಫಸ್ಟ್ ಕೌಂಟರ್ ಕಾನ್ಸೆಪ್ಟ್ ಇರೋದು. ನಾನು ಕೌಂಟರ್ ವೈಸ್ ರಿಸೆಪ್ಷನ್ ಏರಿಯಾ, ಅದರಲ್ಲಿ ಅಲ್ಲಿಂದ ಎಂಟ್ರಿ ಆಗಿಬಿಟ್ಟು ಅಲ್ಲಿ ಕಸ್ಟಮರ್ಗಳು ಕುತ್ಕೊಳ್ತಾರೆ. ಅಲ್ಲಿ ಕುತ್ಕೊಂಡ್ಬಿಟ್ಟು ಏನೇನು ಪ್ರಾಡಕ್ಟ್ ಬೇಕಾಗಿದೆ ಅವ್ರ ಹತ್ರ ಡೀಟೇಲ್ಸ್ ಎಲ್ಲ ಇರ್ತವೆ. ಮತ್ತು ಅಲ್ಲಿಂದಾನೇ ಪ್ಯಾಕಿಂಗ್ ಸಿಸ್ಟಮ್ಗಳೇ ಸ್ಟಾರ್ಟ್ ಆಗತ್ತೆ. ಅದು ಎಲ್ಲ ನೀವು ನೋಡ್ತಾ ಇದ್ದೀರಾ, ಪ್ಯಾಕಿಂಗ್ ಸಿಸ್ಟಮ್ ನೀವು ನೋಡ್ತಾ ಇದ್ದೀರಾ. Packing system front to front customer ಮುಂದೆನೇ ಪ್ಯಾಕಿಂಗ್ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ. ಅವ್ರು 10,000 ತಗೊಳ್ತಾರೆ, ಇಲ್ಲಾಂದರೆ 10 ಲಕ್ಷದ್ದು ತಗೊಳ್ತಾರೆ. ಅದು ಅವ್ರ ಮುಂದೆನೇ ಏನು ಪ್ಯಾಕಿಂಗ್ ಸಿಸ್ಟಮ್ ಇದ್ದಾವೆ, ನಮ್ಮ ಕಂಪ್ನಿದು ಒಂದೇ ಪ್ಯಾಕಿಂಗ್ ಸಿಸ್ಟಮ್ ಇದ್ದಾವೆ, ಅದಕ್ಕೆಯಿಂದನೇ ಪ್ಯಾಕಿಂಗ್ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ. ಅದು ಸೆಕ್ಷನ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ಈ ಕಡೆ ಎಲ್ಲ ಪೂರ್ತಿ ಸಾಡಿ ಸೆಕ್ಷನ್ ಇರೋದು. ಸಾಡಿ ಸೆಕ್ಷನಲ್ಲಿ ಆ ಸೆಕ್ಷನಲ್ಲಿ ನಿಮಗೆ printed, hand work, designer pattern ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಏನೇನು ಸಾರೀಸ್ಗಳು ಇರ್ತಾರೆ ಅದು ಎಲ್ಲ ಅಲ್ಲಿ ಸಿಗ್ತವೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಬೇಸಸ್ ಮೇಲೆ ಮತ್ತು ಜಿಮ್ಮಿಚೂ ಆಗಲಿ, ಇಲ್ಲಾಂದರೆ ಬನಾರಸಿ ಕಾನ್ಸೆಪ್ಟ್ ಕಾಟನ್ ಮೇಲೆ ಏನೇನು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅದು ಸೆಕ್ಷನ್ ವೈಸ್ ನಾನು ಎರಡು ಕಾನ್ಸೆಪ್ಟ್ ಇಟ್ಟಿದ್ದೀನಿ. ಆ ಸೆಕ್ಷನಲ್ಲಿ ನೀವು ನೋಡ್ತೀರಾ ಅಂದರೆ ಆ ಥರ ಜರ್ಕನ್ ವರ್ಕಲ್ಲಿ ಮತ್ತು ಡಿಸೈನರ್ ಪ್ಯಾಟರ್ನ್ ಏನೇನು ಇದ್ದಾವೆ, ಆ ಕ್ಯಾಟ್ಲಾಗ್ ಐಟಮ್ಗಳು ನೋಡ್ತೀರ ಅಂದರೆ ಸಿಲ್ಕ್ ಬೇಸಿಸಲ್ಲಿ ಏನೇನು ಇದ್ದಾವೆ ಅದರಲ್ಲಿ ಆ ಪ್ಯಾಟರ್ನ್ಸ್ ಎಲ್ಲ ಸಿಗ್ತವೆ ನಿಮಗೆ. ಬ್ರೈಡಲ್, ದುಲ್ಹನ್ ಪ್ಯಾಟರ್ನ್ ಏನೇನು ಪ್ಯಾಟರ್ನ್ಸ್ ಇರ್ತವೆ ಅದು ಎಲ್ಲ ಆ ಸೆಕ್ಷನಲ್ಲಿ ನಿಮಗೆ ಸಿಗ್ತವೆ. ಮತ್ತು ಕಾನ್ಸೆಪ್ಟ್ ದುಲ್ಹನ್ ಪ್ಯಾಟರ್ನಲ್ಲಿ ನಿಮಗೆ ಬನಾರಸಿ ಕಾನ್ಸೆಪ್ಟಲ್ಲಿ ಅದು ಎಲ್ಲ ಪ್ಯಾಟರ್ನ್ಸ್ಗಳು ಈ ಕಡೆ ಎಲ್ಲ ನಿಮಗೆ ಸಿಗ್ತವೆ. ನೆಕ್ಸ್ಟ್ ಕಾನ್ಸೆಪ್ಟ್ ವೈಸ್ ಕಾನ್ಸೆಪ್ಟ್ ಆರ್ಟಿಕಲ್ಗಳು ಅಲ್ಲಿ ಹೋಗೋಣ. ಅದು ಪೂರ್ತಿ ಸೆಕ್ಷನ್ ಇರೋದು ಡ್ರೆಸ್ ಮಟೀರಿಯಲ್ ಕೌಂಟರಲ್ಲಿ. ಅನಿಸ್ಟಿಚ್ ಡ್ರೆಸ್ ಮಟೀರಿಯಲ್ ಇರುತ್ತೆ, ಅದರಲ್ಲಿ ಕಾಟನ್ ಎಲ್ಲ ವೆರೈಟಿ ಎಲ್ಲ ಸಿಗ್ತವೆ. ಅದರಲ್ಲಿ 160 ರೂಪಾಯಿಂದ ಆ ರೀತಿ ಕ್ಯಾಟ್ಲಾಗ್ ಐಟಮ್ಗಳು ಸ್ಟಾರ್ಟ್ ಆಗುತ್ತೆ. ಓನ್ಲಿ 160 ರುಪೀಸಿಂದ ಆ ಪ್ಯಾಕಿಂಗ್ಗಳು ಮತ್ತು 4 4 colour chart catalogue items ಏನೇನು ಇದ್ದಾವೆ ಅದು ಎಲ್ಲ ಈ ಕಡೆಯಿಂದ ಸ್ಟಾರ್ಟಿಂಗ್ ಆಗುತ್ತೆ. ಈ ಸೆಕ್ಷನಲ್ಲಿ ನೋಡ್ತೀರಾ ಅಂದರೆ ಅದು ಪಾರ್ಟಿ ವೇರ್ ಮತ್ತು designer concept, Pakistani hand work ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ 499ಇಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಓನ್ಲಿ ಬುಟಿಕ್ ಟೇಸ್ಟಲ್ಲಿ ಏನೇನು ಆರ್ಟಿಕಲ್ಗಳು ಇದ್ದಾವೆ ಬರೀ ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ ಅಂತ ಸೂಟ್ಸ್ಗಳು ನಿಮಗೆ ಅಲ್ಲಿ ಬೈ ಮಾಡೋಕ್ಕೆ ಸಿಗ್ತವೆ. ಏನೇನು ಕಾನ್ಸೆಪ್ಟಲ್ಲಿ ಮತ್ತು ಏನೇನು ವೆರೈಟಿ ಬೇಕಾಗಿದೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ಅನಾರ್ಕಲಿ ಒಂದು ಆರ್ಗಿನ್ಸಾ ಬೇಸ್ ಮೇಲೆ ಮಾರ್ಕೆಟಲ್ಲಿ ಡಿಮಾಂಡಲ್ಲಿ ನಡೀತಾ ಇದೆ. ಆ ಅನಾರ್ಕಲಿಗಳನ್ನೇ ಈ ಕಡೆ ಸೆಕ್ಷನಲ್ಲಿ ಸಿಗ್ತವೆ ನಿಮಗೆ. ಅದು ಸೆಕ್ಷನ್ ಎಲ್ಲ ಕಸ್ಟಮರ್ಗಳು ಲೈವ್ ಆಗಿ ಕುತ್ಕೊಂಡಿದ್ದಾರೆ. ಅದು ಪೂರ್ತಿ ಸೆಕ್ಷನ್ ಇರೋದು ಟಾಪ್ಸ್ ಮತ್ತು ವೆಸ್ಟರ್ನ್ ಕಲೆಕ್ಷನಲ್ಲಿ ಕಸ್ಟಮರ್ ಇದ್ದಾವೆ. ಅದಕ್ಕೆ ಒಳಗಡೆ ಹೋಗೋಕ್ಕೆ ಆಗಲ್ಲ, ಯಾಕೆ ಕಸ್ಟಮರ್ಗಳು ಡಿಸ್ಟರ್ಬ್ ಆಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ಈ ಕಡೆ ನೀವು ನೋಡ್ತೀರಾ ಅಂದರೆ ನೈಟ್ ವೇರ್ಸ್. ಈ ಸೆಕ್ಷನ್ಗಳು ನೋಡ್ತೀರಾ ಅಂದರೆ ನೈಟೀಸ್ ಎಲ್ಲ ಸೆಕ್ಷನ್ ಇದ್ದಾವೆ. ಅದರಲ್ಲಿ ಪ್ಯೂರ್ ಕಾಟನ್ ಬೇಸ್, ಪ್ರೀಮಿಯಂ ಏನೇನು ಆರ್ಟಿಕಲ್ಗಳು ಬೇಕಾಗಿದೆ ಕಾಟನ್ ಬೇಸ್ ಮೇಲೆ ಅದು ನೈಟೀಸಲ್ಲಿ own manufacturing alpine fabric with Ajit Zone logo ಜೊತೆಗೆ ಸೈಜಸ್ ವೈಸ್ ಕಲರ್ ಚಾರ್ಟ್ 4 4 12 12 ಏನೇನು ಕಲರ್ ಚಾರ್ಟ್ಸ್ ನಿಮಗೆ ಬೇಕಾಗಿದೆ. ಅದು ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ. ಆ ಥರ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಮತ್ತು ಮಲ್ಟಿಪಲ್ ಡಿಸೈನ್ಸ್ಗಳು ನಿಮಗೆ ಈ ಕಡೆ ಸಿಗ್ತವೆ. ನೆಕ್ಸ್ಟ್ ಕಾನ್ಸೆಪ್ಟ್ ಹಂಗೆ ಸೇಮ್ ಕಾನ್ಸೆಪ್ಟಲ್ಲಿ ಮೇಲೆ ಹೋಗೋಣ. ಈ ಕಡೆ ಏನೇನು ಇದ್ದಾವೆ ಅದು ಎಲ್ಲ ಪೂರ್ತಿ ಸೆಕ್ಷನ್ ಬಾಟಮ್ ವೇರ್ಸ್ ಎಲ್ಲ ಇದ್ದಾವೆ. ಬಾಟಮ್ ವೇರ್ಸ್ ಅಂದರೆ ಮೇನ್ ಕಾನ್ಸೆಪ್ಟ್ ಯಾರು ಸ್ಟಾರ್ಟ್ ಮಾಡ್ತಾರೆ, ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡ್ತಾರೆ ಬಟ್ಟೆಯಲ್ಲಿ ಏನು ರೆಗ್ಯುಲರ್ ಐಟಮ್ ಸ್ವಲ್ಪ ಇಡಬೇಕು. ರೆಗ್ಯುಲರ್ ಐಟಮ್ ಬೇಸಿಸಲ್ಲಿ ಏನು ಬರುತ್ತೆ, ಕುರ್ತಿ ಸೆಗ್ಮೆಂಟ್ ಬರುತ್ತೆ, ಬಾಟಮ್ ವೇರ್ಸ್ ಎಲ್ಲ ಬರ್ತವೆ. ಅದು ಎಲ್ಲ ನೀವು ನಿಮ್ಮ ಫ್ಯಾಕ್ಟ್ರಿಗೆ ಇಲ್ಲಾಂದರೆ ನಿಮ್ಮ ಕಂಪ್ನಿಗೆ ನೀವು ಶಾಪ್ ಸ್ಟಾರ್ಟ್ ಮಾಡ್ತೀರ, ಅದು ಎಲ್ಲ ಆರ್ಟಿಕಲ್ಗಳು ಇಡ್ತೀರಾ ಅಂದರೆ 101% ಸಕ್ಸಸ್ ಆಗೋಕ್ಕೆ ಚಾನ್ಸಸ್ 201% ಇದ್ದಾವೆ. ಯಾಕೆ ಅದು ಎಲ್ಲ 12 ಮಂತ್ ರನ್ನಿಂಗ್ ಐಟಮ್ಗಳು ನೀವು ಅದು ಅಲ್ಲಿಂದ ಪರ್ಚೇಸ್ ಮಾಡ್ತೀರಾ. ಅಲ್ಲಿಂದ ಪರ್ಚೇಸ್ ಮಾಡೋಕ್ಕೆ 3 ಪೀಸ್ 2 ಪೀಸ್ ಏನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಸಿಗ್ತವೆ. ಯಾಕೆ ನಮ್ಮ ಹತ್ರ ಕೌಂಟರ್ 12 ಇರೋದು, ಇವತ್ತು ನಾನು 6 ಕಾನ್ಸೆಪ್ಟ್ ಬಗ್ಗೆ ಮಾತಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಇನ್ನೂ ಒಂದು ಏನು ಕಾನ್ಸೆಪ್ಟ್ ಇದ್ದಾವೆ, ನಾನು ಏನೇನು ಸೇಲ್ ಮಾಡ್ತೀನಿ, ಏನೇನು ಇದ್ದಾವೆ ನಮ್ಮ ಕಂಪ್ನಿಯಲ್ಲಿ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನೇನು ಆರ್ಟಿಕಲ್ಗಳು ವೀಡಿಯೋಸ್ ಬೇಕಾಗಿದೆ ನೀವು ಕಮೆಂಟಲ್ಲಿ ಹೇಳಿ, ಆ ಪೀಸಸ್ದು ಆ ಕಾನ್ಸೆಪ್ಟು ನಾನು ವೀಡಿಯೋ ತಗೊಂಡು ಬರ್ತೀನಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವರು.